ಹಾಯ್, ಹಲೋ, ನಮಸ್ತೆ. ನನ್ನೆಲ್ಲ ಸಬ್ಸ್ಕ್ರೈಬರ್ ದೇವರುಗಳಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಜಯ್ ಸಾರಥಿ ಮಾತಾಡ್ತಾ ಇದ್ದೇನೆ. ಏನಪ್ಪ ಅಂತಂದರೆ, ಕಾಟೇರ ಅಪ್ಡೇಟ್ಸ್ನ ಒಂದು ಮೂರ್ನಾಲ್ಕು ವಿಷಯಗಳನ್ನು ನಾನು ಇಟ್ಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನಪ್ಪ ವಿಷಯ ಅಂತಂದರೆ, ಕಾಟೇರ ಸಿನಿಮಾದ ಟ್ರೈಲರ್ ರಿಲೀಸ್ ಆಗುವ ಡೇಟನ್ನು ಅನೌನ್ಸ್ ಮಾಡಿದ್ದಾರೆ. ಇದೇ 16ನೇ ತಾರೀಕಿಗೆ ಟ್ರೈಲರ್ ರಿಲೀಸ್ ಆಗ್ತಾ ಇದೆ. ಹಾಗೆ ಈ ಸಿನಿಮಾದ ಎರಡು ಹಾಡುಗಳನ್ನು ಆಲ್ರೆಡಿ ರಿಲೀಸ್ ಮಾಡಿದ್ದಾರೆ. ಎರಡು ಹಾಡುಗಳು ರಿಲೀಸ್ ಮಾಡಿದ್ದಾರೆ. ಆ ಹಾಡುಗಳು ಯಾವುದಪ್ಪ ಅಂತಂದರೆ, ಮೊದಲನೇ ಹಾಡು ಪಸಂದಗವನೆ, ಇದಾದ ಮೇಲೆ ಎರಡನೇ ಹಾಡು ಯಾವ ಜನ್ಮದ ಗೆಳತಿ ಎನ್ನುವಂಥ ಒಂದು ಹಾಡನ್ನು ರಿಲೀಸ್ ಮಾಡಿದರು. ಈ ಸಿನಿಮಾದ ಸಂಗೀತ ನಿರ್ದೇಶಕ ವಿ ಹರಿಕೃಷ್ಣ ಅವರು. ಈ ವಿ ಹರಿಕೃಷ್ಣ ಅವರು ಏನು ಮಾಡಿದ್ರಪ್ಪ ಅಂತಂದರೆ, ಯಜಮಾನ ಆದ ನಂತರ ಫುಲ್ ಕಂಪ್ಲೀಟಾಗಿ ಗ್ಯಾಪ್ ತಗೊಂಡು ಮತ್ತೆ ಕ್ರಾಂತಿಗೆ ಬಂದು ಕ್ರಾಂತಿ ಮಾಡಿದರು. ಕ್ರಾಂತಿ ಸಿನಿಮಾದಲ್ಲಿ ಅಭಿಮಾನಿಗಳಿಗೆ ಅಷ್ಟು ಇಷ್ಟ ಆಗುವಂಥ ಒಂದು ಹಾಡನ್ನಾಗಲಿ ಅಥವಾ ಬ್ಯಾಕ್ಗ್ರೌಂಡ್ ಸ್ಕೋರ್ ಮ್ಯೂಸಿಕ್ಕನ್ನಾಗಲಿ ಮಾಡಿಕೊಡ್ಲಿಲ್ಲ. ವೈಯಕ್ತಿಕ ಅಭಿಪ್ರಾಯವನ್ನು ಹೇಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಈ ಎರಡು ಹಾಡುಗಳಲ್ಲಿ ಹೊಸತನ ಮ್ಯೂಸಿಕ್ ಅಂತಂದು ನನಗೇನೋ ಅಷ್ಟು ಇದು ಅನ್ನಿಸ್ಲಿಲ್ಲ. ಹೊಸತನ ಮ್ಯೂಸಿಕ್ ಸೌಂಡ್ ಆಗಲಿ, ಹೊಸ ಸೌಂಡ್ ಏನೂ ಇಲ್ಲ. ಬಟ್ ಆದರೆ ವಿ ನಾಗೇಂದ್ರ ಪ್ರಸಾದ್ ಅವರು ಅದ್ಭುತವಾದ ಸಾಹಿತ್ಯವನ್ನು ಬರೆದಿದ್ದಾರೆ. ಎರಡನೇ ಹಾಡನ್ನು ಭಾಳ ಅದ್ಭುತವಾಗಿ ಸಾಹಿತ್ಯ ಬರೆದಿದ್ದಾರೆ. ಆದರೆ ಆ ಸಾಹಿತ್ಯಕ್ಕೆ ತಕ್ಕಂತೆ ಮ್ಯೂಸಿಕ್ನ ಕೊಡೋದ್ರಲ್ಲಿ ಎಲ್ಲಿ ಹರಿಕೃಷ್ಣ ಅವರು ಫೇಲ್ ಆದ್ರೇನೋ ಅನ್ನುವಂಥ ಒಂದು, ಹಾಗಾಗಿ ಹರಿಕೃಷ್ಣ ಅವರ ಮೇಲೆ ತುಂಬ ಹೋಪಿದೆ. ಯಾಕಪ್ಪ ಅಂತಂದರೆ, ನಾನು ನೋಡ್ದಂಗೆ ಕ್ರಾಂತಿ ಸಿನಿಮಾದಲ್ಲಿ ವಾವ್ ಅನ್ನುವಂಥ ಒಂದು ಸನ್ನಿವೇಶ ಆಗಲಿ, ಸನ್ನಿವೇಶಕ್ಕೆ ತಕ್ಕಂತೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಮ್ಯೂಸಿಕ್ ಆಗಲಿ ಅಲ್ಲೆಲ್ಲೂ ಕಾಣಿಸ್ಲಿಲ್ಲ. ಅದು ಆ ತಪ್ಪು ಈ ಕಾಟೇರ ಸಿನಿಮಾದಲ್ಲಿ ಆಗಬಾರ್ದು ಅನ್ನೋದು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಯಾಕಪ್ಪ ಅಂತಂದರೆ, ಕಾಟೇರ ಸಿನಿಮಾದ ಮೇಲೆ ತುಂಬ ಹೋಪ್ ಇದೆ, ಅಭಿಮಾನಿಗಳು ತುಂಬ ಕಾತುರದಿಂದ ಕಾಯ್ತಿದ್ದಾರೆ. ಯಾಕೆಂದರೆ ನೀವು ಅಕ್ಕಪಕ್ಕ ನೋಡಬೇಕು ಸಿನಿಮಾಗಳು. ಯಾಕೆಂದರೆ ಹೀರೋಗಳಿಗೆ ಒಳ್ಳೆ ಸಾಂಗನ್ನು ಒಂದಾದರೂ ಡಾನ್ಸು, ಒಂದಾದರೂ ಟಪಾಂಗುಜಿ ಸಾಂಗ್ ಹಾಕಿರ್ತಾರೆ. ಆದರೆ ನೀವು ಕೂಡ ಗಜ ಸಿನಿಮಾ ಆದಮೇಲೆ ಬಂಗಾರಿ ಯಾರೇ ನಿಲ್ಬಲ್ಬಲ್ಲು ಅದಾದ ನಂತರ ಯಾವುದೋ ಟಪ್ಪಂಗುಚಿ ಸಾಂಗ್ಗಳನ್ನು ದರ್ಶನ್ ಅವ್ರಿಗೆ ಇದುವರೆಗೂ ಕೊಡೋದ್ರಲ್ಲಿ ಫೇಲ್ ಆಗಿದ್ದಾರೆ ಅಂತಲೇ ಹೇಳ್ಬೇಕಾಗುತ್ತೆ. ಯಾಕೆಂದರೆ ಟಪ್ಪಂಗುಚಿ ಸಾಂಗ್ ಕೊಡ್ತಾನೆ ಇಲ್ಲ ದರ್ಶನ್ ಅವ್ರಿಗೆ. ಫ್ಯಾನ್ಸ್ ಅಭಿಮಾನಿಗಳಿಗೆ ಇಷ್ಟ ಆಗೋ ರೀತಿ ಟಪ್ಪಂಗುಚಿ ಸಾಂಗ್ ಕೊಡ್ತಾ ಇಲ್ಲ. ಟಪ್ಪಂಗುಚಿ ಸಾಂಗ್ ಎಲ್ಲಿದೆ? ಡಾನ್ಸ್ ಮಾಡುವಂಥ ಸಾಂಗ್ನ ದರ್ಶನ್ ಅವರಾಗ ಅಭಿಮಾನಿಗಳು ತುಂಬ ಇದ್ದಾರೆ. ಆ ರೀತಿ ಎಲ್ಲಿ ಕೊಡ್ತಾ ಇದ್ದೀರಾ ನೀವು? ಸಾಂಗೇ ಕೊಡ್ತಾ ಇಲ್ಲ ನೀವು. ಏನಪ್ಪ ಅಂದರೆ ಅದೇ ಅಲ್ಲಿಗೆ, ಅದೇ ತಮಟೆ, ಅದೇ ತಬ್ಲಾ, ಅದರಲ್ಲೇ ಹೋಗ್ತಾ ಇದ್ದೀರಾ. ಸೌಂಡು ಹೊಸ ಹೊಸ ಸೌಂಡ್ಗಳಿದ್ದಾವೆ, ತಗೊಂಡು ಬರ್ರಿ. ನಿಮಗೆ ಪ್ರೊಡ್ಯೂಸರ್, ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಗಳು ಸಿಗ್ತಾರೆ. ಸೌಂಡ್ಗಳನ್ನ ಖರೀದಿ ಮಾಡಿ, ಖರೀದಿ ಮಾಡಿ ಒಳ್ಳೊಳ್ಳೆ ಸೌಂಡ್ಗಳನ್ನು ಹಾಕಿ. ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ ಅನ್ನೋದೇ ನಮಗೆ ತಿಳಿದು ಬರ್ತಿಲ್ಲ. ಹಾಗಾಗಿ ದರ್ಶನ್ ಅವರಿಗೆ ಅದ್ಭುತವಾದ ಸಂಗೀತವನ್ನು ಕೊಡಬೇಕು ಹರಿಕೃಷ್ಣ ಅವರು. ಬಟ್ ಆದರೆ ನಿರ್ದೇಶಕರ ಮೇಲೆ ತುಂಬ ನಂಬಿಕೆ ಇದೆ. ಯಾಕಪ್ಪ ಅಂತಂದರೆ ನಂಬಿಕೆಯ ನಿರ್ದೇಶಕ ಇವರು. ಹಾಗಾಗಿ ರಾಬರ್ಟಲ್ಲಿ ಕೂಡ ಅದ್ಭುತವಾಗಿ ಮ್ಯೂಸಿಕ್ಕನ್ನು ಮಾಡಿಸಿದ್ರು, ಕೂರಿಸಿ ಮ್ಯೂಸಿಕ್ನ ಮಾಡಿಸಿದ್ರು. ಆ ಮ್ಯೂಸಿಕ್ಕಿನ ಕಳೆ, ಆ ಮ್ಯೂಸಿಕ್ನ ಒಂದು ಕಂಟೆಂಟ್ ಆಗಲಿ, ಆ ಒಂದು ಪವರ್ ಆಗಲಿ ಈ ಕಾಟೇರದಲ್ಲಿ ಏನು ಕಾಣಿಸ್ತಾ ಇಲ್ಲ ಅಂತ ನಾನು ವೈಯಕ್ತಿಕವಾಗಿ ಹೇಳ್ತೀನಿ. ಹಾಗಾಗಿ ದಯವಿಟ್ಟು ಹರಿಕೃಷ್ಣ ಅವರು ನೋಡೋಣ, ಅಭಿಮಾನಿಗಳೆಲ್ಲ ಕಾಯ್ತಾ ಇದ್ದಾರೆ. ಸಿನಿಮಾದಲ್ಲಿ ಎಲ್ಲಾದರೂ ಮ್ಯೂಸಿಕ್ ಕೊರತೆ ಇತ್ತು ಅಂದರೆ ಅಭಿಮಾನಿಗಳು ಯಾರೂ ನಿಮ್ಮನ್ನು ಬಿಡೋದಿಲ್ಲ. ಇದು ಹರಿಕೃಷ್ಣ ಅವರು ಬರೆದಿಟ್ಕೋಬೇಕು. ಹರಿಕೃಷ್ಣ ಅವರಿಗೆ ಇದು ನಾನು ವೈಯಕ್ತಿಕವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದರೆ ನಿಮ್ಮ ಮೇಲೆ ತುಂಬ ದೊಡ್ಡ ಜವಾಬ್ದಾರಿ ಇದೆ. ನೀವು ಅವರಿಂದನೇ ಬೆಳೆದಿದ್ದೀನಿ, ಅವರಿಂದನೇ ಬೆಳೆದಿದ್ದೀನಿ ಅಂತೀರಾ, ಬಟ್ ಅವರಿಗೆ ಒಂದು ಒಳ್ಳೆ ಸಾಂಗ್ ಮ್ಯೂಸಿಕ್ ಕೊಡ್ತಾ ಇಲ್ಲ. ಬೇಕಂದ್ರೆ ನೀವು ಹಿಂದ್ಗಡೆ ನೋಡ್ಕೊಳ್ರಿ, ನೀವು ಹೀರೋಗಂತಲೇ ಒಂದು ಸಾಂಗ್ ಡೆಡಿಕೇಟ್ ಮಾಡ್ತಿದ್ರಿ. ದರ್ಶನ್ ಅವರಿಗೆ ಟಪ್ಪಂಗುಚ್ಚಿ ಸಾಂಗ್ಗಳು ಯಾವುದು ಕೊಡ್ತಾನೆ ಇಲ್ಲ. ನೀವು ಅಭಿಮಾನಿಗಳು ಹುಚ್ಚೆದ್ದಿ ಕುಣಿಯುವಂಥ ಟಪ್ಪಂಗುಚ್ಚಿ ಸಾಂಗ್ ನೀವು ಕೊಡ್ತಿಲ್ಲ. ಹಾಗಾಗಿ ಅಭಿಮಾನಿಗಳು ಹುಚ್ಚೆದ್ದಿ ಕುಣಿಯುವಂಥ ಟಪ್ಪಂಗುಚ್ಚಿ ಸಾಂಗ್ಗಳನ್ನ ಮುಂದಿನ ದಿನಗಳಲ್ಲಿ ಕೊಡಬೇಕು ಅಂತ ನಾನು ಕೇಳ್ತೀನಿ.